ಲೈಫಲ್ಲಿ ಸ್ಟ್ರಗಲ್ ಮಾಡಿದ್ದು ಮಲಗು ಜಾಗ ಊಟಕ್ಕೋಸ್ಕರ ಒದ್ದಾಡಿದ್ದು.
ಬೀದ್ ಬೀದಿಗೂ ಒಬ್ಬೊಬ್ರು ಹೀರೋ ಇರ್ತಾರೆ, ಇದೆಲ್ಲ ಆಗದೆ ಇರೋ ಕೆಲಸ.
ಹಾಲ್ ತಗೊಂಬರೋದಕ್ಕೆ ದುಡ್ಡು ಇರ್ತಾ ಇರ್ಲಿಲ್ಲ, ಅಕ್ಕಿ ಕೂಡ ಕ್ಯಾಲ್ಕುಲೇಟ್ ಮಾಡಿ.
ಮಗಳು ನನಗೆ ಗಾಡ್ ಗಿಫ್ಟ್ ಅಂತ ಹೇಳ್ತಾ ಇದ್ರು ನಮ್ಮ ತಂದೆ.
ದುಡ್ಡು ಕದಿದ್ದು, ಚಿನ್ನ ಕದಿದ್ದು ನೋಡಿದ್ರೆ ಅನ್ನ ಕದ್ಕ ತಿಂದಿರೋದು ಆ ಟೈಮು.
ಹಾಯ್ ನಮಸ್ಕಾರ. ಬಿಗ್ ಬಾಸ್ ಕಡೆಯಿಂದ ಈಗ ಎರಡನೆಯ ಪ್ರೋಮೋ ಬಂದಿದೆ. ಇವತ್ತಿನ ಬಿಗ್ ಬಾಸ್ ಎಪಿಸೋಡನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಎಲ್ಲ ಸ್ಪರ್ಧಿಗಳು ತಮ್ಮ ಲೈಫ್ ಜರ್ನಿ ಬಗ್ಗೆ ಹೇಳ್ತಾ ಇದ್ದಾರೆ. ಅವರ ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ ಏನೆಲ್ಲ ಆಯಿತು ಅಂತ ಗ್ರಾಫ್ ಮೂಲಕ ಹೇಳ್ತಾ ಇದ್ದಾರೆ. ಸ್ಪರ್ಧಿಗಳು ತಮ್ಮ ಜೀವನದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಕೇಳಿದರೆ ನೀವೇ ಒಂದು ಕ್ಷಣ ಮೌನವಾಗಿ ಬಿಡ್ತೀರಾ. ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್ ಮಾಡಿ. ಗಿಲ್ಲಿ ಹೇಳ್ತಾ ಇದ್ದಾರೆ, ನಾನು ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದು ಮಲಗೋ ಜಾಗಕ್ಕೆ ಮತ್ತು ಒಂದು ಹೊತ್ತಿನ ಊಟಕ್ಕೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೀವೆಲ್ಲ ನೋಡೇ ಇರ್ತೀರಾ ಚಿನ್ನ ಕದಿಯೋದನ್ನ, ಆದ್ರೆ ನಾನು ತಿನ್ನೋ ಅನ್ನನ ಕದ್ದೀನಿ ಅಂತ ಗಿಲ್ಲಿ ಹೇಳ್ತಾರೆ. ಹೊರಗಡೆ ಇರುವ ರಘು ಮತ್ತು ರಕ್ಷಿತಾ ಅವರು ಅಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಕಡೆಯಿಂದ ಈಗ ಬಂದಿರೋ ಪ್ರೋಮೋ ಇನ್ನು ಯಾರು ನೋಡಿಲ್ಲ, ಈಗಲೇ ನೋಡಿ. ಯಾರ ಲೈಫ್ ಜರ್ನಿ ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ನಂತರ ಧನುಷ್ ಅವರು ಬರ್ತಾರೆ. ಅವರು ಹೇಳ್ತಾರೆ, ನಾನು ಹೀರೋ ಆಗ್ತೀನಿ ಅಂತ ಹೇಳಿದಾಗ ನಮ್ಮ ಮನೆಯ ಅಕ್ಕಪಕ್ಕ ಮನೆಯವರು ಮತ್ತೆ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅವರು ಬೀದಿ ಬೀದಿಗೂ ಹೀರೋಗಳಿದ್ದಾರೆ, ಇದೆಲ್ಲ ಆಗದಿರುವ ಕೆಲಸ ಅಂತ ಹೇಳಿ ನನ್ನನ್ನು ಹೀಯಾಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಧನುಷ್ ಅವರು. ನಂತರ ಕಾವ್ಯ ಅವರು ಹೇಳ್ತಾ ಇದ್ದಾರೆ, ಒಂದು ಟೈಮ್ನಲ್ಲಿ ನಮಗೆ ಹಾಲು ತರೋಕ್ಕೂ ದುಡ್ಡು ಇರ್ತಾ ಇರಲಿಲ್ಲ, ಅಕ್ಕಿಯನ್ನ ಅಳತೆ ಮಾಡಿ ತರ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ಇದಾದ ನಂತರ ಅಶ್ವಿನಿ ಅವರು ಬರ್ತಾರೆ. ಅವರು ಹೇಳ್ತಾರೆ, ದೇವರು ಕೊಟ್ಟ ಮಗಳು ಅಂತ ಹೇಳ್ತಾ ಇದ್ರು ನಮ್ಮ ತಂದೆ, ಮತ್ತೆ ಅವರು ನನಗೆ ತುಂಬಾನೇ ಹೊಗಳ್ತಾ ಇದ್ರು, ಆದ್ರೆ ಇವತ್ತು ಅವರು ನನ್ನ ಜೊತೆ ಇಲ್ಲ ಅಂತ ಅಶ್ವಿನಿ ಅವರು ತಂದೆ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನಷ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಈ ರೀತಿ ಬಿಗ್ ಬಾಸ್ ಸ್ಪರ್ಧಿಗಳು ತಮ್ಮ ಲೈಫ್ ಜರ್ನಿ ಬಗ್ಗೆ ಹೇಳ್ತಾ ಇದ್ದಾರೆ. ಇವತ್ತಿನ ಎಪಿಸೋಡ್ ಅಂತೂ ಯಾರೂ ಮಿಸ್ ಮಾಡ್ಕೋಬೇಡಿ.